ಬೆಂಗಳೂರು ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ಸಾಕಷ್ಟು ಬಂಜಾರ ಸಮುದಾಯವರು ಒಂದು ಐವತ್ತಾರು ಜಾತಿಯವರಿಗೆ ಬಹಳಷ್ಟು ಅನ್ಯಾಯ ಆಗಿದೆ. ಐದು ಪರ್ಸೆಂಟ್ ನಿಮಗೆ ಏಳು ಪರ್ಸೆಂಟ್ ಸಮಸ್ಯೆ ಇದೆ ಸರ್.
ಇವತ್ತು ಒಳ ಮೀಸಲಾತಿ ವಿಚಾರವಾಗಿ ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ಕರ್ನಾಟಕ ರಾಜ್ಯ ರಾಜ್ಯ ಮೂಲೆ ಮೂಲೆ ಜಿಲ್ಲೆಯಿಂದ, ತಾಲೂಕಿಂದ, ಹೋಬಳಿಯಿಂದ, ಪಂಚಾಯತಿಯಿಂದ, ಗ್ರಾಮದಿಂದ ನನ್ನ ಈ ಬಂದು ನಮ್ಮ ತಾಯಿಯಂದ್ರು, ಅಣ್ಣ ತಮ್ಮರೆಲ್ಲ ಬಂದಿದ್ದಾರೆ. ಯಾಕೆಂದ್ರೆ ಮುಂದಿನ ಪೀಳಿಗೆಗಾಗಿ ನಮ್ಮ ಈ ಮೀಸಲಾತಿ ಹಕ್ಕು ಏನಿದೆ, ನಮ್ಮ ಹಕ್ಕನ್ನು ಕೊಡಬೇಕು ಕೊಡಿ ಸ್ವಾಮಿ ಅಂತ ಹೇಳಿ. ನೋಡಿ, ಇವತ್ತು ಕಾಂಗ್ರೆಸ್ ಸಿದ್ದರಾಮಯ್ಯ ಮಾತು ಎತ್ತಿದ್ರೆ ಏನಂತ ಹೇಳ್ತಾರೆ? ಇದು ಬಿಜೆಪಿಯವರ ಪಿತೂರಿ, ಇದು ಒಂದೇ ಬರೋದು ಅವ್ರಿಗೆ ಸ್ವಾಮಿ. ಇಷ್ಟು ಇವತ್ತು ಸುಮಾರು ಐದಾರು ಲಕ್ಷ ಜನ ಸೇರಿದ್ದೇವೆ. ನೀವು ಬಿಜೆಪಿ ಹತ್ರ ಬೈಟ್ ಕೇಳಬೇಡಿ ಸ್ವಾಮಿ, ಬಂದಿರೋ ಜನಗಳ ಹತ್ರ ಕೇಳಿ ಸ್ವಾಮಿ, ನಿಮ್ಮ ಸಮಸ್ಯೆ ಏನಂತ ಕೇಳಿ. ನೀವು ಪದೇ ಪದೇ ಪಿತೂರಿ ಮಾಡ್ಬಿಟ್ಟು ಹೋದ್ರೆ ಓದ್ತೀರಲ್ವಾ? ಇಲ್ಲಿ ಬಂದು ಕೇಳಿ ಸ್ವಾಮಿ. ಹಾಗೆ ಮತ್ತೊಂದು ಮಾತನ್ನು ಹೇಳಕ್ ಇಷ್ಟಪಡ್ತಾ ಇದ್ದೇನೆ. ಇವತ್ತು ನಮ್ಮ ಬಂಜಾರ ಮೀಸಲಾತಿಯಲ್ಲಿ ಶಾಸಕರಾಗಿ, ಮಂತ್ರಿಗಳಾಗಿ, ಎಂ ಎಲ್ ಸಿಗಳಾಗಿ ಇದ್ದೀರಾ ಸ್ವಾಮಿ. ನೀವು ಹೋರಾಟ, ಈ ಹೋರಾಟದಲ್ಲಿ ಎಲ್ಲಪ್ಪ ಪಾಲ್ಗೊಂಡಿದ್ದೀರಾ? ಯಾವ ಹೆಸರು ಬಂದಿದ್ದೀರಿ? ಯಾವ ಇನ್ನು ಎಷ್ಟು ಈ ಹೆಸರು ಬಂದಿದ್ದೀರಿ? ನಿಮ್ಗೆ ನಾಚಿಕೆ ಅಲ್ವಾ? ಮಾನವ ಮರ್ಯಾದೆ ಅಲ್ವಾ? ಸರಿನಾ? ಇವತ್ತು ಮೀಸಲಾತಿಯಲ್ಲಿ ತಾವೇನ್ ಶಾಸಕರಾಗಿದ್ದೀರಿ, ಯಾವ ವಿಧಾನ ಪರಿಷತ್ ಸಚಿವರಾಗಿದ್ದೀರಿ, ನಿಮ್ ತಮ್ಮಿದ್ರೆ ರಾಜೀನಾಮೆ ಕೊಡಿ, ತೊಲಗಿ, ಯುವಕರಿಗೆ ಹೊಸ ಭವಿಷ್ಯತನ್ನ ರೂಪಿಸ್ಕೊಳ್ಳಿ ಅಂತೇಳಿ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಮೇಘಾ ಗೋವಿಂದ್ ನಾಯ್ಕ್, ಪಕ್ಷಾಂತರ ಅಭ್ಯರ್ಥಿ, ಚಿತ್ರದುರ್ಗ ಲೋಕಸಭೆ.
ಏನು ಯಾವ ನಲವತ್ತರಿಂದ ಐವತ್ತು ವರ್ಷ ಹೋರಾಟ ಮಾಡಿದ್ದಕ್ಕೆ ಲೇಟ್ ಆದ್ರೂ ಒಂದು ಒಳ್ಳೇದಾಗಿದೆ, ಒಳ ಮೀಸಲಾತಿ ಜಾರಿಯಾಗಿದೆ ಸರ್. ನೂರ ಒಂದು ಜಾತಿಗೂ ಬೆನಿಫಿಟ್ ಯೂಸ್ಫುಲ್ ಆಗಿದೆ.
ಮೊನ್ನೆ ಮೋಸ ಆಗಿದೆ ಸರ್.
ನೀವು ಒಂದು ಮೇಲ್ ಒಂದು ಮೇಲ್ಮಟ್ಟ ಕೆಳಮಟ್ಟ ಅಂತ ಹೇಳ್ತಾರೆ ಸರ್. ತಮ್ಮಲ್ಲಿ ಒಂದು ಬಲಿಷ್ಠ ನಾಯಕ ಬಗ್ಗೆ ತಾವು ಹೇಳಿ ಸರ್.
ರೇ, ಈ ಕಾಂಗ್ರೆಸ್ ಸರ್ಕಾರದಲ್ಲಿ, ಸಿದ್ದರಾಮಯ್ಯ ಸರ್ಕಾರದಲ್ಲಿ ನಮ್ಮ ನಮ್ಮ ಜನದಲ್ಲಿ ಯಾರು ಶಾಸನ ಸಚಿವರು ಮಾಡಿದ್ದೀರಾ? ನಮ್ಮ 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 ತಗೊಂಡಿಲ್ಲ ನೀವು. ಕಾಂಗ್ರೆಸ್ ಸರ್ಕಾರದಲ್ಲಿ ನಮ್ಮ ಓಟ್ ತಗೊಂಡು ಏನು ಸಚಿವರಾಗಿಲ್ವಾ? ಸಿಎಂ ಆಗಿಲ್ವಾ? ಅದೇ ನಮ್ಮ ನಾಯಕರಿಗೆ ಯಾರು ಸಚಿವ ಸ್ಥಾನ ಕೊಟ್ಟಿಲ್ಲ ನೀವು? ಯಾಕೆ ಅಂದ್ರೆ ನಮ್ಮ ಮತ ಬೇಡ ಬರ್ಬೇಕಾದ್ರೆ ಮತಗಳು ಹಾಕಿಸ್ಕೊಂಡ್ವಿ, ನಿಮ್ಗೆ ಹಿಂಗ್ ಮಾಡ್ತೀರಿ ಹಂಗ್ ಮಾಡ್ತೀರಿ ಅಂತ ಹೇಳಿದ್ರಿ. ಎಲ್ರಿ ಇವತ್ತು ಪ್ರತಿಭಟನೆ ಮಾಡ್ತಾ ಇದೀವಿ, ಹಳೆಯನ್ನ ತೋರಿಸ್ತಾ ಇದೀವಿ. ಊಟ ತಿಂಡಿ ಬಿದ್ದು ಸಾಧಾರಣ ಏಳ್ನೂರ ಎಂಬತ್ತು ಕಿಲೋಮೀಟರ್ ಅಣ್ಣ ತಮ್ಮಂದ್ರು ಬೀದರಿಂದ, ಬಾಲ್ಕಿಯಿಂದ, ಬೆಳಗಾವಿಯಿಂದ ಬಂದವ್ರಿ. ಆ ಅಟ್ಲೀಸ್ಟ್ ನಿಮ್ ಸರ್ಕಾರದಲ್ಲಿ ಒಬ್ಬ ಸಚಿವರನ್ನ ಕರೆಸಿ ಇನ್ನು ಏನ್ ಸಮಸ್ಯೆಯಿಂದ ಕೇಳ ಕರೆಸಿಲ್ರಿ. ಇನ್ನು ಯಾರು ಯಾಕೆ ಸಿದ್ದರಾಮಯ್ಯ ಅವರೇ ರಾಜೀನಾಮೆ ಕೊಟ್ಟು ತೆಗೆದು ಫಸ್ಟ್.
ಸರ್, ಈಗ ಒಳ ಮೀಸಲಾತಿ ಜಾರಿಯಾಗಿದೆ ಸರ್. ನೀವು ಐದು ಪರ್ಸೆಂಟ್ ಇಂದ ಏಳು ಪರ್ಸೆಂಟ್ ಕೇಳ್ತಾ ಇದ್ದೀರಾ, ಎರಡು ಪರ್ಸೆಂಟ್ ಎಕ್ಸ್ಟ್ರಾ ಕೇಳ್ತಾ ಇದ್ದೀರಾ ಮೀಸಲಾತಿ. ಈ ಒಂದು ಸಮಸ್ಯೆ ರಾಜ್ಯಪಾಲರ ಅಂಗಕ್ಕೆ ಹೋದ್ರೆ ಸಮಸ್ಯೆ ಬಗೆಹರ್ಬೋದು ಅನ್ನೋ ಬಗ್ಗೆ.
ಇದ್ರ ಬಗ್ಗೆನಾ ಈಗ ಆಲ್ರೆಡಿ ನಮ್ಮ ಮುಖಂಡರು
ಕರ್ನಾಟಕ ಸರ್ಕಾರ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೇ ಜಾರಿಗೆ ತರಬೇಕು. ಎರಡು ಪರ್ಸೆಂಟ್ ಎಕ್ಸ್ಟ್ರಾ ನಿಮ್ಗೆ ಕೊಡಬೇಕು. ಇದು ರಾಜ್ಯಪಾಲರ ಅಂಗಳಕ್ಕೆ ಹೋದ್ರೆ ಸಮಸ್ಯೆ ಬಗೆಹರಿಸ್ತದ?
ಅವ್ರಿಗೆ ಸಮಸ್ಯೆ ಬಗೆಹರಿಸಬಹುದು. ಆದ್ರೆ ಏನ್ ಮಾಡ್ಬೇಕು, ನಮ್ಮ ನಾಯಕರು ಈಗಾಗಲೇ ಹೇಳಿದಂಗೆ ನಮ್ಮ ಸಮಾಜದ ಹೆಸರು ತಗೋ ತಗೊಂಡು ಮೀಸಲಾತಿ ತಗೊಂಡು ಯಾರ್ಯಾರು ಎಂ ಎಲ್ ಎ ಆಗಿದ್ದೀರಿ, ಯಾರು ವಿಧಾನ ಪರಿಷತ್ ಸಚಿವ ಸಚಿವರಾಗಿದ್ದೀರಿ, ಶಾಸಕರಾಗಿದ್ದೀರಿ, ಅವರೆಲ್ಲ ಹೋಗಿ ಮನವಿ ಕೊಡ್ಬೇಕು. ಯಾಕಂದ್ರೆ ಈಗ ವಿಧಾನಸಭೆ ಅಧಿವೇಶನ ಏನ್ ನಡೀತಾ ಇದೆ, ನಮ್ ಜನಾಂಗದ ಬಗ್ಗೆ ಯಾವನಾದ್ರೂ ಒಬ್ರು ಧ್ವನಿ ಕೆದಗಿದೆ ಎತ್ತಕ್ಕಿಲ್ಲ ಸ್ವಾಮಿ. ಯಾರೋ ಸಚಿವ ಸ್ಥಾನ ಕೊಟ್ಟಿದ್ದೀರಾ? ಕೊಡ್ಲಿಲ್ಲ. ಇದೇ ರೀತಿ ಹಿಂಗಿದ್ರೆ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟ ಮಾಡ್ತೇವೆ, ವಿಧಾನಸೌಧನ ಮುತ್ತಿ ಹಾಕ್ತೀವಿ. ಇವಾಗ ನೀವು ಪೊಲೀಸನ್ನ ಬಿಟ್ಬಿಟ್ಟು ನಮ್ಮ ಅಮಾಯಕರ ಮೇಲೆ ಅಲ್ಲಿಂದ ನಾವು ಮೀಸಲಾತಿ ಕೇಳೋದಕ್ಕೆ ನಮ್ಮ ಮೇಲೆ ಲಾಠಿ ಚಾರ್ಜ್ ಮಾಡಿ ಬರ್ಸ್ತೀರಾ, ಬಸ್ ಹತ್ತಿಸ್ತೀರಾ, ದೌರ್ಜನ್ಯ ಮಾಡ್ತೀರಾ, ಇವೆಲ್ಲ ನಡೆಯಲ್ಲ. ಇದೆಲ್ಲ ಶಾಶ್ವತ ಅಲ್ಲ. ಇದು ಸಿದ್ದರಾಮಯ್ಯನವರೇ, ಮಾದಪ್ಪನವರೇ, ಇದೆಲ್ಲ ಶಾಶ್ವತ ಅಲ್ಲ. ಮುಂದಿನ ದಿನ ಬರುವ ಚುನಾವಣೆಯಲ್ಲಿ ನಿಮಗೆ ತಕ್ಕವಾದ ಪಾಠವನ್ನ ನಾವು ಕಲಿಸ್ತೀವ್ರಿ.